ನಮಸ್ಕಾರ, welcome to YoYo T V Kannada. ಪ್ರತಿ ಹೆಣ್ಣಿಗೂ ತನ್ನ ಅಣ್ಣ ಅಥವಾ ತಮ್ಮ ಅಂದ್ರೆ ಅದೊಂದು ಧೈರ್ಯ. ಶಾಲೆ ಕಾಲೇಜ್ ದಿನಗಳಲ್ಲಿ ಯಾರಾದರೂ ಚುಡಾಯಿಸಿದ್ರೆ ಅಥವಾ ರೇಗಿಸಿದ್ರೆ ಇರು ನಮ್ಮ ಅಣ್ಣನಿಗೆ ಹೇಳ್ತೀನಿ ಅಂತ ಹೇಳಿ ಬೆದರಿಕೆ ಹಾಕ್ತಿದ್ವಿ. ಅಷ್ಟೇ ಅಲ್ಲ, ಏನೇ ಕಷ್ಟ ಬಂದರೂ ನನ್ನ ಅಣ್ಣ ಇದ್ದಾನೆ ಅಥವಾ ತಮ್ಮ ಇದ್ದಾನೆ, ಅವನ ಹತ್ರ ಹೇಳ್ಕೊಂಡ್ರೆ ನನ್ನ ಕಷ್ಟಗಳಿಗೆ ದಾರಿ ತೋರಿಸ್ತಾನೆ ಅಂತ ಪ್ರತಿ ಹೆಣ್ಣು ಯೋಚನೆ ಮಾಡ್ತಾಳೆ. ಯಾಕೆಂದ್ರೆ ಪ್ರತಿ ಹೆಣ್ಣಿನ ಜೀವನದಲ್ಲಿ ಅಣ್ಣ ಅಥವಾ ತಮ್ಮ ಅನ್ನುವವರು ಒಬ್ಬ ಬಾಹುಬಲಿ. ಹಾಗಾಗಿ ಅಣ್ಣನಿಂದ ರಕ್ಷಣೆಯ ಭರವಸೆ ಬಹುಶಃ ಯಾವಾಗ ಮನೆ ಮಗಳು ಮದುವೆಯಾಗಿ ತವರು ಮನೆಯಿಂದ ಗಂಡನ ಮನೆಗೆ ಸೇರ್ತಾಳೋ ಅಂದಿನಿಂದಲೇ ಆಕೆಗೆ ರಕ್ಷಣೆ ಜಾಸ್ತಿ ಬೇಕಾಗುತ್ತೆ. ಹೆಣ್ಣಿನ ಮೇಲೆ ಹಲವು ರೀತಿಯ ಶೋಷಣೆ ಹಾಗೂ ಕಿರುಕುಳದಿಂದಾಗಿ ಆಕೆ ತನ್ನ ಗಂಡನ ಮನೆ ತೊರೆದು ತವರಿಗೆ ಬರ್ತಾಳೆ. ಯಾಕೆಂದ್ರೆ ತವರಿನಲ್ಲಿ ತನಗೆ ರಕ್ಷಣೆ ಹಾಗೂ ಸಹಕಾರ ದೊರೆಯುತ್ತದೆ ಎಂಬ ನಂಬಿಕೆಯಿಂದ. ಹಾಗೆಯೇ ಎಲ್ಲಿ ತನ್ನ ತಂಗಿ ಪುನಃ ಗಂಡನ ಮನೆಗೆ ಹೋದ್ರೆ ಸಂಕಷ್ಟಕ್ಕೆ ಸಿಲುಕುತ್ತಾಳೋ ಎಂಬ ಭಯದಿಂದ ಇಂದಿಗೂ ಮದುವೆಯಾದ ಹೆಣ್ಣು ಮಗಳು ತನ್ನ ತವರಿನಲ್ಲೇ ಉಳಿದಿರುವ ಸಂಖ್ಯೆ ಅದೆಷ್ಟು. ಇಂತಹ ಸಂದರ್ಭದಲ್ಲಿ ಅಣ್ಣ ಧೈರ್ಯ ಹೇಳಿ ಪುನಃ ತಂಗಿಯನ್ನ ಕರೆದುಕೊಂಡು ಹೋಗಿ ಗಂಡನ ಮನೆಯಲ್ಲಿ ಬಿಟ್ಟಾಗ ತನ್ನ ರಕ್ಷಣೆಗೆ ಹಾಗೂ ಸಹಾಯಕ್ಕೆ ಸದಾ ತನ್ನ ತವರು ಇದ್ದೇ ಇರುತ್ತದೆ ಎಂಬ ದೃಢ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾಳೆ. ಇದೇ ನಿಜವಾದ raksha bandhan. ಇವಾಗ ಯಾಕೆ ಅಣ್ಣನ ಬಗ್ಗೆ ಇಷ್ಟೆಲ್ಲ ಹೊಗಳಿಕೆ ಅಂತೀರಾ? ಹೊಗಳಲೇಬೇಕು. ಯಾಕಂದ್ರೆ ಇದೇ ತಿಂಗಳು ಆಗಸ್ಟ್ ಹತ್ತೊಂಬತ್ತು ಸೋಮವಾರದಂದು raksha bandhan. ಹೌದು, ತಂಗಿಯರ ನಿರ್ಮಲವಾದ ಪ್ರೀತಿ, ಬಾಂಧವ್ಯ ಮತ್ತು ಸಂತಸ ಈ ರಾಖಿ ಹಬ್ಬ. ಈ ಬಾರಿ ಆಗಸ್ಟ್ ಹತ್ತೊಂಬತ್ತರಂದು ದೇಶಾದ್ಯಂತ ಆಚರಿಸಲಾಗುತ್ತಿದೆ. ಶ್ರಾವಣ ಮಾಸ ಹುಣ್ಣಿಮೆ ಬಂತೆಂದ್ರೆ ಸಾಕು, ಎಲ್ಲೆಲ್ಲೂ raksha bandhan ಹಬ್ಬದ ಸಡಗರ ಸಂಭ್ರಮ. ಅಂದು ಹೆಣ್ಣು ಮಕ್ಕಳೆಲ್ಲರೂ ತನ್ನ ಅಣ್ಣನಿಗೆ ರಾಖಿ ಕಟ್ಟಲು ಕಾತುರದಿಂದ ಕಾಯ್ತಾ ಇರ್ತಾರೆ. ಅಂಗಡಿಗಳಲ್ಲಂತೂ ಬಗೆ ಬಗೆಯ ರಾಖಿ ಮಾರಾಟದ ಪ್ರಕ್ರಿಯೆ ಆರಂಭವಾದರೆ ಮತ್ತೊಂದೆಡೆ ತನ್ನ ಅಣ್ಣನಿಗಾಗಿ ಯಾವ ಬಗೆಯ ರಾಖಿ ಕೊಳ್ಳುವುದು ಎಂದು ಪರಿತಪಿಸುವ ತಂಗಿಯರು. ಈ ಎಲ್ಲದರ ನಡುವೆ ರಾಖಿ ಹಬ್ಬದಂದು ಹಂಚಿಕೆಯಾಗಿರುವುದು ಅಣ್ಣ ತಂಗಿಯರ ನಿರ್ಮಲವಾದ ಪ್ರೀತಿ, ಬಾಂಧವ್ಯ ಮತ್ತು ಸಂತಸ ನೋಡೋಕೆ ಎರಡು ಕಣ್ಣೇ ಸಾಲದು. ಹಾಗಾದ್ರೆ ಈ ರಕ್ಷಾ ಬಂಧನವನ್ನ ಆಚರಿಸಲು ಶುಭ ಸಮಯ ಯಾವುದು? ಬನ್ನಿ ತಿಳಿಯೋಣ. ರಾಖಿ ಪೂರ್ಣಿಮೆಯು ಆಗಸ್ಟ್ ಹತ್ತೊಂಬತ್ತರಂದು ಬೆಳಗ್ಗೆ ಮೂರು ನಾಲ್ಕರಿಂದ ಪ್ರಾರಂಭವಾಗುತ್ತೆ. ರಾತ್ರಿ ಹನ್ನೊಂದು ಐವತ್ತೈದರವರೆಗೆ ಇರುತ್ತೆ. ಇನ್ನು ಅಣ್ಣ ತಂಗಿಯ ಪ್ರೀತಿಯ ಹಬ್ಬ ಪ್ರತಿ ವರ್ಷ ಆಗಸ್ಟ್ ತಿಂಗಳಿನಲ್ಲೇ ಬರುತ್ತೆ ಎನ್ನುವುದು ವಿಶೇಷ. ರಕ್ಷಾ ಬಂಧನದ ದಿನದಂದು ಉದಯ ತಿಥಿಯ ಆಧಾರದ ಮೇಲೆ ಆಗಸ್ಟ್ ಹತ್ತೊಂಬತ್ತರ ಸೋಮವಾರದಂದು ರಕ್ಷಾ ಬಂಧನವನ್ನ ದೇಶಾದ್ಯಂತ ಆಚರಿಸಲಾಗುತ್ತಿದೆ. ಈ ವರ್ಷ ರಕ್ಷಾ ಬಂಧನದ ದಿನದಂದು ಭದ್ರನ ನೆರಳು ಇರುತ್ತದೆ ಎಂದು ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಹೀಗಾಗಿ ಸರಿಯಾದ ಸಮಯದಲ್ಲಿ ರಾಖಿ ಕಟ್ಟುವುದು ಬಹಳ ಮುಖ್ಯವಾಗಿದೆ. ಹೌದು, ಆಗಸ್ಟ್ ಹತ್ತೊಂಬತ್ತರಂದು ಆಚರಿಸಲಾಗುವ ಈ ರಕ್ಷಾ ಬಂಧನದ ಹಬ್ಬದ ಶುಭ ಸಮಯವು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಆರಂಭವಾಗಲಿದೆ. ಇದು ರಾತ್ರಿ ಒಂಬತ್ತು ಎಂಟರವರೆಗೆ ಇರಲಿದೆ ಎಂದು ಜ್ಯೋತಿಷಿಗಳು ಹೇಳುತ್ತಿದ್ದಾರೆ. ಹೀಗಾಗಿ ರಾಖಿಯನ್ನ ನೀವು ಸಹೋದರರಿಗೆ ಕಟ್ಟಲು ಸಂಪೂರ್ಣ ದಿನದಲ್ಲಿ ಈ ಸಮಯ ಒಳ್ಳೆಯದಾಗಿರುತ್ತದೆ. ಆದರೆ ಇದರ ಹೊರತಾಗಿ ಬೇರೆ ಸಮಯದಲ್ಲಿ ರಾಖಿ ಕಟ್ಟುವುದು ಅಶುಭವೆಂದು ಹೇಳಲಾಗುತ್ತಿದೆ. ಹಾಗಿದ್ರೆ ಯಾವ ಸಮಯದಲ್ಲಿ ರಾಖಿ ಕಟ್ಟಬಾರದು ಎಂದರೆ ರಕ್ಷಾ ಬಂಧನದ ದಿನ ಅಂದ್ರೆ ಆಗಸ್ಟ್ ಹತ್ತೊಂಬತ್ತರಂದು ಬೆಳಗ್ಗೆ ಐದು ಐವತ್ಮೂರರಿಂದ ಮಧ್ಯಾಹ್ನ ಒಂದು ಮೂವತ್ತೊಂದರವರೆಗೆ ಭದ್ರಕಾಲ ಇರುತ್ತದೆ. ಈ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ರಾಖಿಯನ್ನ ಕಟ್ಟಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.